ಯಲಹಂಕದಿಂದ ಜಯರಾಮ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಜಯರಾಮ್ ಅವರೇ, ಏನ್ ಹೇಳೋಕ್ ಬಯಸ್ತೀರಿ?
ಮೇಡಮ್ ನಮಸ್ತೆ ಮೇಡಮ್.
ಹೇಳಿ.
ಇಲ್ಲಿ ನಮ್ಮ ನ್ಯೂ ಟೌನಲ್ಲಿ ಡೇ ಸರ್ಕಲ್ ಅಲ್ಲಿ ಫೋರ್ ಪೇಸಲ್ಲಿ ಇದೇ ಇದೆಯಮ್ಮ, ನೀವು ತೋರಿಸ್ತಾ ಇದ್ರಲ್ಲ ಅದೇ ಥರ ಗುಂಡಿಗಳು ಮೇಡಮ್.
ಓಕೆ, ಹಾ
ರಾತ್ರಿ ಹೊತ್ತು ಮಳೆ ಬಂದು ನೀರು ನಿಂತಿದ್ರೆ ಯಾರು ಯಾಮರಿ ಚೆನ್ನಾಗಿ ಅಂತ ಹೋದ್ರೆ ಗಾಡಿ ಸ್ಪಾಟೆ.
ಹಾ, ಓಕೆ.
ಹ್ಞೂ
ಸೊ ಹೋದ್ರೆ ಸೀದಾ ಮೇಲಕ್ಕೇನೆ ಹಂಗಿದೆ.
ಹ್ಞೂ ಮೇಡಮ್ ಗೊತ್ತಿರಲ್ಲ, ಲೆವೆಲ್ ಆಗಿದೆ ಅಂತ ಹೋಗ್ತಾರೆ ಪಾಪ, ಮಳೆ ಬೇರೆ ಇಟ್ಕೊಂಡಿರ್ತಾರೆ.
ಹಾ,
ಎಲ್ಲ ಹೋದ್ರೆ ಗುಂಟ್ಲು ಏನಾರ ಅಡ್ಡನೂ ಬ್ಯಾರಿಕೇಡಾರ ಇಟ್ಟಿಲ್ಲ. ಹಾಂ, ಏನಿಲ್ಲ ಮೇಡಮ್, ಈ ಥರ ಇದೆ.
ಏನು ಇಲ್ಲ. ಯಾಕಂತ ಹಂಗ್ ಗುಂಡಿಗಳು ಜನ ಏನಾದ್ರು ಮಾತಾಡ್ಸಿದ್ರ? ಅಲ್ಲಿ ಅಧಿಕಾರಿಗಳು ಯಾರಾದ್ರೂ ಬಂದ್ರ? ಯಾಕಂತ ಹಂಗ್ ಗುಂಡಿ ತೆಗೆದು ತೆಗೆದು ಬಿಟ್ಟಿರೋದು?
ಏನು ಮೇಡಮ್, ಆ ಪೈಪ್ ಒಡೆದೋಗಿದ್ದಾವೆ, ನೀರು ಹೋಗಲ್ಲ ಅಂತ ತೆಗಿತಾರೆ ಮೇಡಮ್ ಕೆಲವು ಕಡೆ.
ಹ್ಮ್
ಆಮೇಲೆ ಡ್ರೈನೇಜ್ಗಳು ಇವು ಫುಟ್ಪಾತ್ ಇದೆಯಲ್ಲ ಕಟ್ಕೊಂಡಿದ್ದಾವಂತ ತೆಗಿತಾರೆ, ಕಲ್ಲು ಸರಿಯಾಗಿ ಮುಚ್ಚಲ್ಲ ಅವು.
ಹ್ಮ್
ಹ್ಞೂ
ನಿಜವಾಗ್ಲು ತೆಗೆದು ಕಲ್ ಸರಿ ಮುಚ್ಚಲ್ಲ.
ಹ್ಞೂ ಹಾಂ,
ಅಷ್ಟೇ ಅಲ್ಲ ಜಯರಾಮ್ ಅವರೇ, ಇವರು ಬೇಸಿಗೆನಲ್ಲಿ ಕತೆ ಕಾಯ್ತಿರ್ತಾರ ಅಧಿಕಾರಿಗಳು. ಬೇಸಿಗೆನಲ್ಲಿ ಏನ್ ಮಾಡ್ತಿರ್ತಾರೆ?
ಹೌದೌದು
ಬೇಸಿಗೆನಲ್ಲಿ ಮಾಡ್ಕೊಳ್ಬೇಕಾದ್ರೆ ಕೆಲಸ ಅಲ್ವಾ ಇದೆಲ್ಲ?
ಹೌದು ಮೇಡಮ್. ಅಲ್ಲ, ಬಿಫೋರು ಮಳೆಗಾಲ ಶುರುವಾಗುತ್ತೆ ಅಂದರೆ ಬಿಫೋರ್ ಎಲ್ಲ ರೆಡಿಯಾಗಿರ್ಬೇಕು ಮೇಡಮ್.
ಕರೆಕ್ಟು.
ಇವ್ರು ಮಳೆ ಬಂದು ಅನಾಹುತ ಆದಮೇಲೆ ಶುರು ಮಾಡ್ತಾರೆ ಇವರು.
ಯಾಕೆ? ನಿಜ,
ಮಳೆ ಈ ಮಳೆಗಾಲ ಇದಾಗಲಿ, ಗೊಬ್ಬರ ಆಗಲಿ, ರೈತರಿಗೆ ಇದಾಗಲಿ ಎಲ್ಲ ಹಂಗೆ.
very true, very true, correct. ಹಾ,
ರೈತರು ಗೊಬ್ಬರ ಹಾಕುವಾಗ ಗೊಬ್ಬರ ಇಲ್ಲ ಅಂತ ಈಗ ಎಲ್ಲ ಹೇಳ್ತಾರೆ.
ಗಡ್ಡಕ್ ಬೆಂಕಿ ಬಿದ್ಮೇಲೆ ಬಾವಿ ತೋಡೋದು. ಹ್ಮ್
ಇಲ್ಲಿ ಮಳೆ ಬಂದಾಗ ಚರಂಡಿ ಜಾಮ್ ಆದಾಗ, ಜಾಮ್ ಆಗಿದ್ದಾರೆ ಹೇಳ್ದಾಗ ಆವಾಗ ತೆಗಿಯಕ್ಕೆ ಬರ್ತಾರೆ, ಆವಾಗ ತೆಗಿಯಕ್ಕೆ ಬರ್ತಾರೆ, ಕಸ ಹೂಳಕ್ಕೆ ಬರ್ತಾರೆ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಧನ್ಯವಾದಗಳು ಜಯರಾಮ್ ಅವರೇ ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದ್ದಕ್ಕೆ. ಯಾಕೆ ಇಷ್ಟು ಆಕ್ರೋಶ ಬರುತ್ತೆ, ಯಾಕೆ ಇಂಥ ಭಾಷೆ ಬಳಸಬೇಕಾಗತ್ತೆ ಅಂತಂದ್ರೆ ಸಾಮಾನ್ಯ ದೇತಿಗೆ ಎಚ್ಚೆತ್ಕೊಳ್ಳೋರಲ್ಲ ಇವರು. ದಿನನಿತ್ಯದ ಸಂಕಷ್ಟ ಇದನ್ನ ನಾವು ನೀವು ಯಲಹಂಕದಿಂದ ಜಯರಾಮ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಜಯರಾಮ್ ಅವರೇ, ಏನ್ ಹೇಳೋಕ್ ಬಯಸ್ತೀರಿ?
ಮೇಡಮ್ ನಮಸ್ತೆ ಮೇಡಮ್.
ಹೇಳಿ.
ಇಲ್ಲಿ ನಮ್ಮ ನ್ಯೂ ಟೌನಲ್ಲಿ ಡೇ ಸರ್ಕಲ್ ಅಲ್ಲಿ ಫೋರ್ ಪೇಸಲ್ಲಿ ಇದೇ ಇದೆಯಮ್ಮ, ನೀವು ತೋರಿಸ್ತಾ ಇದ್ರಲ್ಲ ಅದೇ ಥರ ಗುಂಡಿಗಳು ಮೇಡಮ್.
ಓಕೆ, ಹಾ
ರಾತ್ರಿ ಹೊತ್ತು ಮಳೆ ಬಂದು ನೀರು ನಿಂತಿದ್ರೆ ಯಾರು ಯಾಮರಿ ಚೆನ್ನಾಗಿ ಅಂತ ಹೋದ್ರೆ ಗಾಡಿ ಸ್ಪಾಟೆ.
ಹಾ, ಓಕೆ.
ಹ್ಞೂ
ಸೊ ಹೋದ್ರೆ ಸೀದಾ ಮೇಲಕ್ಕೇನೆ ಹಂಗಿದೆ.
ಹ್ಞೂ ಮೇಡಮ್ ಗೊತ್ತಿರಲ್ಲ, ಲೆವೆಲ್ ಆಗಿದೆ ಅಂತ ಹೋಗ್ತಾರೆ ಪಾಪ, ಮಳೆ ಬೇರೆ ಇಟ್ಕೊಂಡಿರ್ತಾರೆ.
ಹಾ,
ಎಲ್ಲ ಹೋದ್ರೆ ಆ ಗುಂಟ್ಲು ಏನಾರ ಅಡ್ಡನೂ ಬ್ಯಾರಿಕೇಡಾರ ಇಟ್ಟಿಲ್ಲ. ಹಾಂ, ಏನಿಲ್ಲ ಮೇಡಮ್, ಈ ಥರ ಇದೆ.
ಏನು ಇಲ್ಲ. ಯಾಕಂತ ಹಂಗ್ ಗುಂಡಿಗಳು ಜನ ಏನಾದ್ರು ಮಾತಾಡ್ಸಿದ್ರ? ಅಲ್ಲಿ ಅಧಿಕಾರಿಗಳು ಯಾರಾದ್ರೂ ಬಂದ್ರ? ಯಾಕಂತ ಹಂಗ್ ಗುಂಡಿ ತೆಗೆದು ತೆಗೆದು ಬಿಟ್ಟಿರೋದು?
ಏನು ಮೇಡಮ್, ಆ ಪೈಪ್ ಒಡೆದೋಗಿದ್ದಾವೆ, ನೀರು ಹೋಗಲ್ಲ ಅಂತ ತೆಗಿತಾರೆ ಮೇಡಮ್ ಕೆಲವು ಕಡೆ.
ಹ್ಮ್
ಆಮೇಲೆ ಡ್ರೈನೇಜ್ಗಳು ಇವು ಫುಟ್ಪಾತ್ ಇದೆಯಲ್ಲ ಕಟ್ಕೊಂಡಿದ್ದಾವಂತ ತೆಗಿತಾರೆ, ಕಲ್ಲು ಸರಿಯಾಗಿ ಮುಚ್ಚಲ್ಲ ಅವು.
ಹ್ಮ್
ಹ್ಞೂ
ನಿಜವಾಗ್ಲು ತೆಗೆದು ಕಲ್ ಸರಿ ಮುಚ್ಚಲ್ಲ.
ಹ್ಞೂ ಹಾಂ,
ಅಷ್ಟೇ ಅಲ್ಲ ಜಯರಾಮ್ ಅವರೇ, ಇವರು ಬೇಸಿಗೆನಲ್ಲಿ ಕತೆ ಕಾಯ್ತಿರ್ತಾರ ಅಧಿಕಾರಿಗಳು. ಬೇಸಿಗೆನಲ್ಲಿ ಏನ್ ಮಾಡ್ತಿರ್ತಾರೆ?
ಹೌದೌದು
ಬೇಸಿಗೆನಲ್ಲಿ ಮಾಡ್ಕೊಳ್ಬೇಕಾದ್ರೆ ಕೆಲಸ ಅಲ್ವಾ ಇದೆಲ್ಲ?
ಹೌದು ಮೇಡಮ್. ಅಲ್ಲ, ಬಿಫೋರು ಮಳೆಗಾಲ ಶುರುವಾಗುತ್ತೆ ಅಂದರೆ ಬಿಫೋರ್ ಎಲ್ಲ ರೆಡಿಯಾಗಿರ್ಬೇಕು ಮೇಡಮ್.
ಕರೆಕ್ಟು.
ಇವ್ರು ಮಳೆ ಬಂದು ಅನಾಹುತ ಆದಮೇಲೆ ಶುರು ಮಾಡ್ತಾರೆ ಇವರು.
ಯಾಕೆ? ನಿಜ, Very true, very true,
ಮಳೆಗಾಲ ಇದಾಗಲಿ, ಗೊಬ್ಬರ ಆಗಲಿ, ರೈತರಿಗೆ ಇದಾಗಲಿ ಎಲ್ಲ ಹಂಗೆ.
correct. ಹಾ,
ರೈತರು ಗೊಬ್ಬರ ಹಾಕುವಾಗ ಗೊಬ್ಬರ ಇಲ್ಲ ಅಂತ ಈಗ ಎಲ್ಲ ಹೇಳ್ತಾರೆ.
ಗಡ್ಡಕ್ ಬೆಂಕಿ ಬಿದ್ಮೇಲೆ ಬಾವಿ ತೋಡೋದು. ಹ್ಮ್
ಇಲ್ಲಿ ಮಳೆ ಬಂದಾಗ ಚರಂಡಿ ಜಾಮ್ ಆದಾಗ, ಜಾಮ್ ಆಗಿದ್ದಾರೆ ಹೇಳ್ದಾಗ ಆವಾಗ ತೆಗಿಯಕ್ಕೆ ಬರ್ತಾರೆ, ಆವಾಗ ತೆಗಿಯಕ್ಕೆ ಬರ್ತಾರೆ, ಕಸ ಹೂಳಕ್ಕೆ ಬರ್ತಾರೆ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಧನ್ಯವಾದಗಳು ಜಯರಾಮ್ ಅವರೇ ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದ್ದಕ್ಕೆ. ಯಾಕೆ ಇಷ್ಟು ಆಕ್ರೋಶ ಬರುತ್ತೆ, ಯಾಕೆ ಇಂಥ ಭಾಷೆ ಬಳಸಬೇಕಾಗತ್ತೆ ಅಂತಂದ್ರೆ ಸಾಮಾನ್ಯ ದೇಟಿಗೆ ಎಚ್ಚೆತ್ಕೊಳ್ಳೋರಲ್ಲ ಇವರು. ದಿನನಿತ್ಯದ ಸಂಕಷ್ಟ ಇದ್ ನಾವು ನೀವು ಯಲಹಂಕದಿಂದ ಜಯರಾಮ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಜಯರಾಮ್ ಅವರೇ, ಏನ್ ಹೇಳೋಕ್ ಬಯಸ್ತೀರಿ
ಮೇಡಮ್? ನಮಸ್ತೆ ಮೇಡಮ್.
ಹೇಳಿ.
ಇಲ್ಲಿ ನಮ್ಮ ನ್ಯೂ ಟೌನಲ್ಲಿ ಡೇ ಸರ್ಕಲ್ ಅಲ್ಲಿ ಫೋರ್ ಪೇಸಲ್ಲಿ ಇದೇ ಇದೆಯಮ್ಮ, ನೀವು ತೋರಿಸ್ತಾ ಇದ್ರಲ್ಲ ಅದೇ ಥರ ಗುಂಡಿಗಳು ಮೇಡಮ್.
ಓಕೆ, ಹಾ
ರಾತ್ರಿ ಹೊತ್ತು ಮಳೆ ಬಂದು ನೀರು ನಿಂತಿದ್ರೆ ಯಾರು ಯಾಮರಿ ಚೆನ್ನಾಗಿ ಅಂತ ಹೋದ್ರೆ ಗಾಡಿ ಸ್ಪಾಟೆ.
ಹಾ, ಓಕೆ.
ಹ್ಞೂ
ಸೊ ಹೋದ್ರೆ ಸೀದಾ ಮೇಲಕ್ಕೇನೆ ಹಂಗಿದೆ.
ಹ್ಞೂ ಮೇಡಮ್, ಗೊತ್ತಿರಲ್ಲ, ಲೆವೆಲ್ ಆಗಿದೆ ಅಂತ ಹೋಗ್ತಾರೆ ಪಾಪ. ಮಳೆ ಬೇರೆ ಇಟ್ಕೊಂಡಿರ್ತಾರೆ, ಎಲ್ಲ ಹೋದ್ರೆ ಆ ಗುಂಟ್ಲು ಏನಾರ ಅಡ್ಡನೋ ಬ್ಯಾರಿಕೇಡಾರ ಇಟ್ಟಿಲ್ಲ.
ಹಾ,
ಹಾಂ, ಏನಿಲ್ಲ ಮೇಡಮ್, ಈ ಥರ ಇದಾಗ್ತದೆ.
ಏನು ಇಲ್ಲ. ಯಾಕಂತ ಹಂಗ್ ಗುಂಡಿಗಳು ಜನ ಏನಾದ್ರು ಮಾತಾಡ್ಸಿದ್ರ? ಅಲ್ಲಿ ಅಧಿಕಾರಿಗಳು ಯಾರಾದ್ರೂ ಬಂದ್ರ? ಯಾಕಂತ ಹಂಗ್ ಗುಂಡಿ ತೆಗೆದು ತೆಗೆದು ಬಿಟ್ಟಿರೋದು?
ಏನು ಮೇಡಮ್, ಆ ಪೈಪ್ ಒಡೆದೋಗಿದ್ದಾವೆ, ನೀರು ಹೋಗಲ್ಲ ಅಂತ ತೆಗಿತಾರೆ ಮೇಡಮ್ ಕೆಲವು ಕಡೆ.
ಹ್ಮ್
ಆಮೇಲೆ ಡ್ರೈನೇಜ್ಗಳು ಇವು ಫುಟ್ಪಾತ್ ಇದೆಯಲ್ಲ ಕಟ್ಕೊಂಡಿದ್ದಾವಂತ ತೆಗಿತಾರೆ.
ಹ್ಮ್
ಕಲ್ಲು ಸರಿಯಾಗಿ ಮುಚ್ಚಲ್ಲ ಅವು. ಹ್ಞೂ
ನಿಜವಾಗ್ಲು ತೆಗೆದು ಕಲ್ ಸರಿ ಮುಚ್ಚಲ್ಲ.
ಹ್ಞೂ ಹಾಂ,
ಅಷ್ಟೇ ಅಲ್ಲ ಜಯರಾಮ್ ಅವರೇ, ಇವರು ಬೇಸಿಗೆನಲ್ಲಿ ಕತೆ ಕಾಯ್ತಿರ್ತಾರ ಅಧಿಕಾರಿಗಳು. ಬೇಸಿಗೆನಲ್ಲಿ ಏನ್ ಮಾಡ್ತಿರ್ತಾರೆ?
ಹೌದೌದು
ಬೇಸಿಗೆನಲ್ಲಿ ಮಾಡ್ಕೊಳ್ಬೇಕಾದ್ರೆ ಕೆಲಸ ಅಲ್ವಾ ಇದೆಲ್ಲ?
ಹೌದು ಮೇಡಮ್. ಅಲ್ಲ, ಬಿಫೋರ್ ಮಳೆಗಾಲ ಶುರುವಾಗುತ್ತೆ ಅಂದರೆ ಬಿಫೋರ್ ಎಲ್ಲ ರೆಡಿಯಾಗಿರ್ಬೇಕು ಮೇಡಮ್.
ಕರೆಕ್ಟು.
ಇವ್ರು ಮಳೆ ಬಂದು ಅನಾಹುತ ಆದಮೇಲೆ ಶುರು ಮಾಡ್ತಾರೆ ಇವರು.
ಯಾಕೆ? ನಿಜ, very true, very true,
ಮಳೆಗಾಲ ಇದಾಗಲಿ, ಗೊಬ್ಬರ ಆಗಲಿ, ರೈತರಿಗೆ ಇದಾಗಲಿ ಎಲ್ಲ ಹಂಗೆ.
correct. ಹಾ,
ರೈತರು ಗೊಬ್ಬರ ಹಾಕುವಾಗ ಗೊಬ್ಬರ ಇಲ್ಲ ಅಂತ ಈಗ ಎಲ್ಲ ಹೇಳ್ತಾರೆ.
ಗಡ್ಡಕ್ ಬೆಂಕಿ ಬಿದ್ಮೇಲೆ ಬಾವಿ ತೋಡೋದು. ಹ್ಮ್
ಇಲ್ಲಿ ಮಳೆ ಬಂದಾಗ ಚರಂಡಿ ಜಾಮ್ ಆದಾಗ, ಜಾಮ್ ಆಗಿದ್ದಾರೆ ಹೇಳ್ದಾಗ ಆವಾಗ ತೆಗಿಯಕ್ಕೆ ಬರ್ತಾರೆ, ಆವಾಗ ತೆಗಿಯಕ್ಕೆ ಬರ್ತಾರೆ, ಕಸ ಹೂಳಕ್ಕೆ ಬರ್ತಾರೆ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಧನ್ಯವಾದಗಳು ಜಯರಾಮ್ ಅವರೇ ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದ್ದಕ್ಕೆ. ಯಾಕೆ ಇಷ್ಟು ಆಕ್ರೋಶ ಬರುತ್ತೆ, ಯಾಕೆ ಇಂಥ ಭಾಷೆ ಬಳಸಬೇಕಾಗತ್ತೆ ಅಂತಂದ್ರೆ ಸಾಮಾನ್ಯ ದೇಟಿಗೆ ಎಚ್ಚೆತ್ಕೊಳ್ಳೋರಲ್ಲ ಇವರು. ದಿನನಿತ್ಯದ ಸಂಕಷ್ಟ ಇದ್ ನಾವು ನೀವು ಯಲಹಂಕದಿಂದ ಜಯರಾಮ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಜಯರಾಮ್ ಅವರೇ, ಏನ್ ಹೇಳೋಕ್ ಬಯಸ್ತೀರಿ
ಮೇಡಮ್? ನಮಸ್ತೆ ಮೇಡಮ್.
ಹೇಳಿ.
ಇಲ್ಲಿ ನಮ್ಮ ನ್ಯೂ ಟೌನಲ್ಲಿ ಡೇ ಸರ್ಕಲ್ ಅಲ್ಲಿ ಫೋರ್ ಪೇಸಲ್ಲಿ ಇದೇ ಇದೆಯಮ್ಮ, ನೀವು ತೋರಿಸ್ತಾ ಇದ್ರಲ್ಲ ಅದೇ ಥರ ಗುಂಡಿಗಳು ಮೇಡಮ್.
ಓಕೆ, ಹಾ
ರಾತ್ರಿ ಹೊತ್ತು ಮಳೆ ಬಂದು ನೀರು ನಿಂತಿದ್ರೆ ಯಾರು ಯಾಮರಿ ಚೆನ್ನಾಗಿ ಅಂತ ಹೋದ್ರೆ ಗಾಡಿ ಸ್ಪಾಟೆ.
ಹಾ, ಓಕೆ.
ಹ್ಞೂ
ಸೊ ಹೋದ್ರೆ ಸೀದಾ ಮೇಲಕ್ಕೇನೆ ಹಂಗಿದೆ.
ಹ್ಞೂ ಮೇಡಮ್, ಗೊತ್ತಿರಲ್ಲ, ಲೆವೆಲ್ ಆಗಿದೆ ಅಂತ ಹೋಗ್ತಾರೆ ಪಾಪ. ಮಳೆ ಬೇರೆ ಇಟ್ಕೊಂಡಿರ್ತಾರೆ, ಎಲ್ಲ ಹೋದ್ರೆ ಆ ಗುಂಟ್ಲು ಏನಾರ ಅಡ್ಡನೋ ಬ್ಯಾರಿಕೇಡಾರ ಇಟ್ಟಿಲ್ಲ.
ಹಾ,
ಹಾಂ, ಏನಿಲ್ಲ ಮೇಡಮ್, ಈ ಥರ ಇದಾಗ್ತದೆ.
ಏನು ಇಲ್ಲ. ಯಾಕಂತ ಹಂಗ್ ಗುಂಡಿಗಳು ಜನ ಏನಾದ್ರು ಮಾತಾಡ್ಸಿದ್ರ? ಅಲ್ಲಿ ಅಧಿಕಾರಿಗಳು ಯಾರಾದ್ರೂ ಬಂದ್ರ? ಯಾಕಂತ ಹಂಗ್ ಗುಂಡಿ ತೆಗೆದು ತೆಗೆದು ಬಿಟ್ಟಿರೋದು?
ಏನು ಮೇಡಮ್, ಆ ಪೈಪ್ ಒಡೆದೋಗಿದ್ದಾವೆ, ನೀರು ಹೋಗಲ್ಲ ಅಂತ ತೆಗಿತಾರೆ ಮೇಡಮ್ ಕೆಲವು ಕಡೆ.
ಹ್ಮ್.
ಆಮೇಲೆ ಡ್ರೈನೇಜ್ಗಳು ಇವು ಫುಟ್ಪಾತ್ ಇದೆಯಲ್ಲ, ಕಟ್ಕೊಂಡಿದ್ದಾವಂತ ತೆಗಿತಾರೆ. ಕಲ್ಲು ಸರಿಯಾಗಿ ಮುಚ್ಚಲ್ಲ ಅವು. ಹ್ಞೂ.
ನಿಜವಾಗ್ಲು ತೆಗೆದು ಕಲ್ ಸರಿ ಮುಚ್ಚಲ್ಲ.
ಹ್ಞೂ ಹಾಂ
ಅಷ್ಟೇ ಅಲ್ಲ ಜಯರಾಮ್ ಅವರೇ, ಇವರು ಬೇಸಿಗೆನಲ್ಲಿ ಕತೆ ಕಾಯ್ತಿರ್ತಾರ ಅಧಿಕಾರಿಗಳು. ಬೇಸಿಗೆನಲ್ಲಿ ಏನ್ ಮಾಡ್ತಿರ್ತಾರೆ?
ಹೌದೌದು
ಬೇಸಿಗೆನಲ್ಲಿ ಮಾಡ್ಕೊಳ್ಬೇಕಾದ್ರೆ ಕೆಲಸ ಅಲ್ವಾ ಇದೆಲ್ಲ?
ಹೌದು ಮೇಡಮ್. ಅಲ್ಲ, ಬಿಫೋರು ಮಳೆಗಾಲ ಶುರುವಾಗುತ್ತೆ ಅಂದರೆ ಬಿಫೋರ್ ಎಲ್ಲ ರೆಡಿಯಾಗಿರ್ಬೇಕು ಮೇಡಮ್.
ಕರೆಕ್ಟು.
ಇವ್ರು ಮಳೆ ಬಂದು ಅನಾಹುತ ಆದಮೇಲೆ ಶುರು ಮಾಡ್ತಾರೆ ಇವರು ಮಳೆ.
ಯಾಕೆ? ನಿಜ,
ಈ ಮಳೆಗಾಲ ಇದಾಗಲಿ, ಗೊಬ್ಬರ ಆಗಲಿ, ರೈತರಿಗೆ ಇದಾಗಲಿ ಎಲ್ಲ ಹಂಗೆ.
very true, very true, correct. ಹಾ,
ರೈತರು ಗೊಬ್ಬರ ಹಾಕುವಾಗ ಗೊಬ್ಬರ ಇಲ್ಲ ಅಂತ ಈಗ ಎಲ್ಲ ಹೇಳ್ತಾರೆ.
ಗಡ್ಡಕ್ ಬೆಂಕಿ ಬಿದ್ಮೇಲೆ ಬಾವಿ ತೋಡೋದು. ಹ್ಮ್
ಇಲ್ಲಿ ಮಳೆ ಬಂದಾಗ ಚರಂಡಿ ಜಾಮ್ ಆದಾಗ, ಜಾಮ್ ಆಗಿದ್ದಾರೆ ಹೇಳಿದಾಗ ಆವಾಗ ತೆಗಿಯಕ್ಕೆ ಬರ್ತಾರೆ, ಆವಾಗ ತೆಗಿಯಕ್ಕೆ ಬರ್ತಾರೆ, ಕಸ ಹೂಳಕ್ಕೆ ಬರ್ತಾರೆ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಧನ್ಯವಾದಗಳು ಜಯರಾಮ್ ಅವರೇ ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದಕ್ಕೆ. ಯಾಕೆ ಇಷ್ಟು ಆಕ್ರೋಶ ಬರುತ್ತೆ, ಯಾಕೆ ಇಂಥ ಭಾಷೆ ಬಳಸಬೇಕಾಗತ್ತೆ ಅಂತಂದ್ರೆ ಸಾಮಾನ್ಯ ದೇಟಿಗೆ ಎಚ್ಚೆತ್ಕೊಳ್ಳೋರಲ್ಲ ಇವರು. ದಿನನಿತ್ಯದ ಸಂಕಷ್ಟ ಇದ್ ನಾವು ನೀವು ಯಲಹಂಕದಿಂದ ಜಯರಾಮ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಜಯರಾಮ್ ಅವರೇ, ಏನ್ ಹೇಳೋಕ್ ಬಯಸ್ತೀರಿ
ಮೇಡಮ್? ನಮಸ್ತೆ ಮೇಡಮ್.
ಹೇಳಿ.
ಇಲ್ಲಿ ನಮ್ಮ ನ್ಯೂ ಟೌನಲ್ಲಿ, ಡೇ ಸರ್ಕಲ್ ಅಲ್ಲಿ, ಫೋರ್ ಪೇಸಲ್ಲಿ ಇದೇ ಇದೆಯಮ್ಮ. ನೀವು ತೋರಿಸ್ತಾ ಇದ್ರಲ್ಲ ಅದೇ ಥರ ಗುಂಡಿಗಳು ಮೇಡಮ್.
ಓಕೆ, ಹಾ
ರಾತ್ರಿ ಹೊತ್ತು ಮಳೆ ಬಂದು ನೀರು ನಿಂತಿದ್ರೆ ಯಾರು ಯಾಮರಿ ಚೆನ್ನಾಗಿದೆ ಅಂತ ಹೋದ್ರೆ ಗಾಡಿ ಸ್ಪಾಟೆ.
ಹಾ, ಓಕೆ.
ಹ್ಞೂ
ಸೊ ಹೋದ್ರೆ ಸೀದಾ ಮೇಲಕ್ಕೇನೆ ಹಂಗಿದೆ.
ಹ್ಞೂ ಮೇಡಮ್, ಗೊತ್ತಿರಲ್ಲ, ಲೆವೆಲ್ ಆಗಿದೆ ಅಂತ ಹೋಗ್ತಾರೆ ಪಾಪ. ಮಳೆ ಬೇರೆ ಇಟ್ಕೊಂಡಿರ್ತಾರೆ.
ಹಾ,
ಎಲ್ಲ ಹೋದ್ರೆ ಆ ಗುಂಟ್ಲು ಒಂದು ಏನಾರ ಅಡ್ಡನೂ ಬ್ಯಾರಿಕೇಡಾರ ಇಟ್ಟಿಲ್ಲ. ಹಾಂ, ಏನಿಲ್ಲ ಮೇಡಮ್, ಈ ಥರ ಇದೆ.
ಏನು ಇಲ್ಲ. ಯಾಕಂತ ಹಂಗ್ ಗುಂಡಿಗಳು ಜನ ಏನಾದ್ರು ಮಾತಾಡ್ಸಿದ್ರ? ಅಲ್ಲಿ ಅಧಿಕಾರಿಗಳು ಯಾರಾದ್ರೂ ಬಂದ್ರ? ಯಾಕಂತ ಹಂಗ್ ಗುಂಡಿ ತೆಗೆದು ತೆಗೆದು ಬಿಟ್ಟಿರೋದು?
ಏನು ಮೇಡಮ್, ಆ ಪೈಪ್ ಒಡೆದೋಗಿದ್ದಾವೆ, ನೀರು ಹೋಗಲ್ಲ ಅಂತ ತೆಗಿತಾರೆ ಮೇಡಮ್ ಕೆಲವು ಕಡೆ.
ಹ್ಮ್
ಆಮೇಲೆ ಡ್ರೈನೇಜ್ಗಳು ಇವು ಫುಟ್ಪಾತ್ ಇದೆಯಲ್ಲ, ಕಟ್ಕೊಂಡಿದ್ದಾವಂತ ತೆಗಿತಾರೆ.
ಹ್ಮ್
ಕಲ್ಲು ಸರಿಯಾಗಿ ಮುಚ್ಚಲ್ಲ ಅವು. ಹ್ಞೂ
ನಿಜವಾಗ್ಲು ತೆಗೆದು ಕಲ್ ಸರಿ ಮುಚ್ಚಲ್ಲ.
ಹ್ಞೂ ಹಾಂ
ಅಷ್ಟೇ ಅಲ್ಲ ಜಯರಾಮ್ ಅವರೇ, ಇವರು ಬೇಸಿಗೆನಲ್ಲಿ ಕತೆ ಕಾಯ್ತಿರ್ತಾರ ಅಧಿಕಾರಿಗಳು. ಬೇಸಿಗೆನಲ್ಲಿ ಏನ್ ಮಾಡ್ತಿರ್ತಾರೆ?
ಹೌದೌದು
ಬೇಸಿಗೆನಲ್ಲಿ ಮಾಡ್ಕೊಳ್ಬೇಕಾದ್ರೆ ಕೆಲಸ ಅಲ್ವಾ ಇದೆಲ್ಲ?
ಹೌದು ಮೇಡಮ್. ಅಲ್ಲ, ಬಿಫೋರು ಮಳೆಗಾಲ ಶುರುವಾಗುತ್ತೆ ಅಂದರೆ ಬಿಫೋರ್ ಎಲ್ಲ ರೆಡಿಯಾಗಿರ್ಬೇಕು ಮೇಡಮ್.
ಕರೆಕ್ಟು.
ಇವ್ರು ಮಳೆ ಬಂದು ಅನಾಹುತ ಆದಮೇಲೆ ಶುರು ಮಾಡ್ತಾರೆ ಇವರು ಮಳೆ.
ಯಾಕೆ? ನಿಜ,
ಈ ಮಳೆಗಾಲ ಮಳೆಗಾಲ ಇದಾಗಲಿ, ಗೊಬ್ಬರ ಆಗಲಿ, ರೈತರಿಗೆ ಇದಾಗಲಿ ಎಲ್ಲ ಹಂಗೆ.
very true, very true, correct. ಹಾ,
ರೈತರು ಗೊಬ್ಬರ ಹಾಕುವಾಗ ಗೊಬ್ಬರ ಇಲ್ಲ ಅಂತ ಈಗ ಎಲ್ಲ ಹೇಳ್ತಾರೆ.
ಗಡ್ಡಕ್ ಬೆಂಕಿ ಬಿದ್ಮೇಲೆ ಬಾವಿ ತೋಡೋದು. ಹ್ಮ್
ಇಲ್ಲಿ ಮಳೆ ಬಂದಾಗ ಚರಂಡಿ ಜಾಮ್ ಆದಾಗ, ಜಾಮ್ ಆಗಿದ್ದಾರೆ ಹೇಳಿದಾಗ ಆವಾಗ ತೆಗಿಯಕ್ಕೆ ಬರ್ತಾರೆ, ಆವಾಗ ತೆಗಿಯಕ್ಕೆ ಬರ್ತಾರೆ, ಕಸ ಹೂಳಕ್ಕೆ ಬರ್ತಾರೆ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಧನ್ಯವಾದಗಳು ಜಯರಾಮ್ ಅವರೇ ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದಕ್ಕೆ. ಯಾಕೆ ಇಷ್ಟು ಆಕ್ರೋಶ ಬರುತ್ತೆ, ಯಾಕೆ ಇಂಥ ಭಾಷೆ ಬಳಸಬೇಕಾಗತ್ತೆ ಅಂತಂದ್ರೆ ಸಾಮಾನ್ಯ ದೇಟಿಗೆ ಎಚ್ಚೆತ್ಕೊಳ್ಳೋರಲ್ಲ ಇವರು. ದಿನನಿತ್ಯದ ಸಂಕಷ್ಟ ಇದ್ ನಾವು ನೀವು ಎಲ್ಲ.